ಸ್ನೇಹಿತರೆ ನಮಸ್ಕಾರ. ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಿನ್ನೆ ಕನಸು ಸಂಘಟನೆ ತುಮಕೂರು ವತಿಯಿಂದ ದುಡಿಯುವ ಮಹಿಳೆಯರ ದಿನಾಚರಣೆಯ ಕುರಿತು ಯುವ ಜನ ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಮ್ಮ ಪ್ರಶಸ್ತಿ ಪುರಸ್ಕೃತರು, ಪ್ರಸಿದ್ಧ ಲೇಖಕಿಯಾದ ಬಿ.ಸಿ. ಶೈಲಾ ನಾಗರಾಜು ಅಮ್ಮನವರು ಆಗಮಿಸಿದರು ಮತ್ತು ಮಹಿಳಾ ಹೋರಾಟಗಾರ್ತಿಯಾದಂತಹ ಮಲ್ಲಿಗೆ ಸಿರಿಮನೆಯವರು ಕೂಡ ಆಗಮಿಸಿದರು. ಮಾರ್ಚ್ 8ರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಇತಿಹಾಸ, ಸಂವಿಧಾನ ತಿದ್ದುಪಡಿ, ಮಹಿಳೆಯರ ಮೇಲಾಗುವ ದೌರ್ಜನ್ಯ, ದುರಾಚಾರ, ದಬ್ಬಾಳಿಕೆ, ಮಹಿಳೆಯರ ಹಕ್ಕುಗಳು, ಬಾಲಕಾರ್ಮಿಕ ಪದ್ಧತಿ ಮತ್ತಿತರ ವಿಚಾರಗಳನ್ನು ಚರ್ಚಿಸಲಾಯಿತು. ಮಲ್ಲಿಗೆ ಸಿರಿಮನೆಯವರ ಕ್ರಾಂತಿಕಾರಿ ಮಾತುಗಳು ನಿಜಕ್ಕೂ ಸಭೆಯಲ್ಲಿದ್ದ ಎಲ್ಲ ಹೆಣ್ಣು ಮಕ್ಕಳನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡಿತು. ಇಂತಹ ಒಳ್ಳೆಯ ಕಾರ್ಯಕ್ರಮವನ್ನು ಸ್ವಯಂ ಪ್ರೇರಿತರಾಗಿ ಸಂಘಟಿತರಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ದೀಪಿಕಾ ಮರಳೂರು ಹಾಗೂ ತಂಡದವರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.